ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕನ್ನಡದ ಬಾನಲ್ಲೆ ಮಧುಚಂದ್ರಕೆ ಎನ್ನುವಂಥ ಸಿನಿಮಾವನ್ನ ನೀವು ನೋಡಿರಬಹುದು. ಆ ಸಿನಿಮಾದ ಕಥೆ ಅಂದ್ರೆ, ನಾಯಕ ನಟ ನಟಿಯನ್ನ ಹನಿಮೂನ್ಗೆ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಆಕೆಯನ್ನ ಆತ ಕೊಲೆ ಮಾಡ್ತಾನೆ. ಅದಕ್ಕೆ ತನ್ನದೇ ಆದಂಥ ಒಂದಷ್ಟು ಕಾರಣಗಳಿರುತ್ತೆ. ಅಂತಿಮವಾಗಿ ಚುರುಕುತನದಿಂದ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾರೆ. ಹೆಚ್ಚು ಕಡಿಮೆ ಅದೇ ಕಥೆಯನ್ನ ಹೋಲುವಂತಹ ಪ್ರಕರಣ ಇದು. ಬಂಧುಗಳೇ, ಇತ್ತೀಚೆಗೆ ಒಂದು ಘಟನೆಯನ್ನ ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಹನಿಮೂನ್ಗೆ ಹೋದಂತಹ ದಂಪತಿ ಇಬ್ರು ಕೂಡ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗ್ತಾರೆ. ಒಂದ್ ಸ್ವಲ್ಪ ದಿನಗಳಾಗ್ತಾ ಇದ್ದ ಹಾಗೆ ಗಂಡನ ದೇಹ ಪತ್ತೆ ಆಗತ್ತೆ. ಆದ್ರೆ ಹೆಂಡತಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಗೋದಿಲ್ಲ. ಬಹುತೇಕರು ಭಾವಿಸಿದ್ದೇನಪ್ಪಾ ಅಂದ್ರೆ, ಗಂಡ ಹೆಂಡತಿ ಇಬ್ಬರನ್ನೂ ಕೂಡ ಕಿಡ್ನಾಪ್ ಮಾಡಿದ್ರು ಸ್ಥಳೀಯರ್ಯಾರು. ಅಂತಿಮವಾಗಿ ಅವರಿಂದ ಇದ್ದಂಥ ವಸ್ತುಗಳನ್ನ ದೋಚಿ ಇಬ್ಬರನ್ನೂ ಕೂಡ ಕೊಲೆ ಮಾಡಿದ್ದಾರೆ. ಸದ್ಯಕ್ಕೆ ಗಂಡನ ದೇಹ ಸಿಕ್ಕಿದೆ, ಹೆಂಡತಿಯನ್ನ ಕಿಡ್ನಾಪ್ ಮಾಡಿ ಜೀವಂತವಾಗಿ ಇಟ್ಟಿರಬಹುದು ಅಥವಾ ಸಾಯಿಸಿರಬಹುದು. ಹೀಗಾಗಿ ಪೊಲೀಸರು ಹುಡುಕಾಡಬೇಕು ಎನ್ನುವ ರೀತಿಯಲ್ಲಿ ಒತ್ತಾಯಿಸಿದ್ರು. ಎಷ್ಟರ ಮಟ್ಟಿಗೆ ಪ್ರಕರಣ ಸದ್ದು ಮಾಡಿತ್ತು ಅಂದ್ರೆ, ಸಿಬಿಐ ತನಿಖೆಗೋಸ್ಕರ ಒತ್ತಾಯ ಕೇಳಿ ಬಂದಿತ್ತು. ಇಡೀ ದೇಶಾದ್ಯಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಿತ್ತು. ಇನ್ನೊಂದು ಕಡೆಯಿಂದ ಆ ದಂಪತಿಯ ಕುಟುಂಬಸ್ಥರು ಮೇಘಾಲಯದ ಜನರನ್ನ ದೂಷಿಸಿದ್ರು. ಸ್ಥಳೀಯರೇ ಈ ಕೃತ್ಯವನ್ನ ಎಸಗಿದ್ದಾರೆ, ಸ್ಥಳೀಯರು ಟೂರಿಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅವರಿಂದ ದೋಚ್ತಾರೆ, ಹೀಗಾಗಿ ಟೂರಿಸ್ಟ್ಗಳು ಅಲ್ಲಿಗೆ ಸೇಫ್ ಆಗಿ ಹೋಗೋದು ಹೇಗೆ, ಈ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಹೀಗಾಗಿ ಇದು ಮೇಘಾಲಯದ ಟೂರಿಸಂ ಮೇಲೂ ಕೂಡ ಪರಿಣಾಮವನ್ನ ಬೀರ್ಬಿಟ್ಟಿತ್ತು, ಅಥವಾ ಮೇಘಾಲಯದ ಜನರನ್ನ ಬೇರೆಯವರು ನೋಡುವಂತಹ ರೀತಿಯೇ ಬದಲಾಗಿಬಿಟ್ಟಿತ್ತು. ಒಂದು ರೀತಿಯಲ್ಲಿ ಮೇಘಾಲಯದ ಸರ್ಕಾರಕ್ಕೂ ಕೂಡ ಇದು ಮುಜುಗರದ ಸಂಗತಿಯಾಗಿತ್ತು. ಹೀಗಾಗಿ ಅಲ್ಲಿನ ಸರ್ಕಾರ ಈ ಪ್ರಕರಣವನ್ನ ತೀರಾ ಗಂಭೀರವಾಗಿ ತೆಗೆದುಕೊಂಡಿತ್ತು. ಅಲ್ಲಿಯ ಪೊಲೀಸರು ಹಗಲು ರಾತ್ರಿ ಅನ್ನದೇ ಪ್ರಕರಣವನ್ನ ಭೇದಿಸೋದಿಕ್ಕೆ ಏನೇನು ಪ್ರಯತ್ನವನ್ನ ಪಡಬೇಕಿತ್ತು ಎಲ್ಲವನ್ನೂ ಕೂಡ ಪಟ್ಟಿದ್ರು. ಅಂತಿಮವಾಗಿ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹುದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಗಂಡ ಸಾವನ್ನಪ್ಪಿದ್ರು, ಆದ್ರೆ ಹೆಂಡತಿ ಜೀವಂತವಾಗಿದ್ದಾರೆ. ಇನ್ನು ಇಂಟ್ರೆಸ್ಟಿಂಗ್ ಡೀಟೇಲ್ ಏನಪ್ಪಾ ಅಂದ್ರೆ, ಗಂಡನನ್ನ ಸಾಯಿಸಿದ್ದು ಬೇರಾರು ಅಲ್ಲ, ಹೆಂಡತಿಯೇ ಗಂಡನನ್ನ ಸಾಯಿಸಿದ್ದು. ನೋಡಿ, ಇಲ್ಲಿ ಗಂಡನನ್ನ ಸಾಯಿಸಿದ್ದು ಹೆಂಡತಿಯೇ. ಆದ್ರೆ ಈ ಪ್ರಕರಣದ ಇಂಪ್ಯಾಕ್ಟ್ ಎಷ್ಟರ ಮಟ್ಟಿಗೆ ಆಗಿಬಿಟ್ಟಿತ್ತು ಅಂದ್ರೆ, ಒಂದು ರಾಜ್ಯವೇ ನಲುಗಿ ಹೋಗುವಷ್ಟರ ಮಟ್ಟಿಗೆ, ಒಂದು ರಾಜ್ಯದ ಟೂರಿಸಮ್ಮೇ ತಲೆ ಕೆಳಗಾಗುವಷ್ಟರ ಮಟ್ಟಿಗೆ, ಅಲ್ಲಿಯ ಜನರನ್ನ ಪ್ರತಿಯೊಬ್ಬರು ಕೂಡ ಬೇರೆ ರೀತಿಯಲ್ಲಿ ನೋಡುವಷ್ಟರ ಮಟ್ಟಿಗೆ ಈ ಪ್ರಕರಣ ಇಂಪ್ಯಾಕ್ಟ್ ಮಾಡಿತ್ತು. ಆದ್ರೆ ಇಲ್ಲಿ ತನ್ನ ಸ್ವಾರ್ಥಕ್ಕಾಗಿ, ತನ್ನ ತೆವಲಿಗಾಗಿ, ತನ್ನ ಶೋಕಿಗಾಗಿ ಗಂಡನನ್ನ ಹೆಂಡತಿಯೇ ಕೊಲ್ಲಿಸಿ ಬಿಟ್ಟಿದ್ಲು. ಏನು ಪ್ರಕರಣ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆತನ ಹೆಸರು raja raghuvanshi ಅಂತ ಹೇಳಿ. ಸದ್ಯ ಈ ಪ್ರಕರಣ raja raghuvanshi case ಅಂತಲೇ ಸದ್ದು ಮಾಡ್ತಾ ಇದೆ. ಅವರ ವಯಸ್ಸು 28ರಿಂದ 29ರ ಆಸುಪಾಸಷ್ಟೇ. ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಂಥವ್ರು, ಬೇಕಾದಷ್ಟು ಹಣ ಇದ್ದಂಥ ಮನುಷ್ಯ, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಆಕೆಯ ಹೆಸರು ಸೋನಂ ಅಂತ. 24ರಿಂದ 25ರ ಆಸುಪಾಸು ಒಂದು ಕಂಪನಿಯನ್ನು ಕೂಡ ನಡೆಸ್ತಾ ಇದ್ದಂಥ ಹೆಣ್ಣು ಮಗಳು ಸೋನಂ. ಒಂದಷ್ಟು ದಿನಗಳ ಹಿಂದೆ ಇವರಿಬ್ಬರಿಗೆ ಮದುವೆ ಮಾಡುವಂತ ನಿರ್ಧಾರಕ್ಕೆ ಕುಟುಂಬಸ್ಥರು ಬರ್ತಾರೆ. ಇಬ್ರು ಕೂಡ ಮದುವೆಗೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಆ ಸಂದರ್ಭದಲ್ಲಿ ಯಾರ ಆಕ್ಷೇಪವೂ ಕೂಡ ಇರೋದಿಲ್ಲ. ಅಂತಿಮವಾಗಿ ಮೇ 11ನೇ ತಾರೀಕು ಮದುವೆ ಆಗುತ್ತೆ. ಮದುವೆ ಆಗುವಂತ ಸಂದರ್ಭದಲ್ಲೂ ಕೂಡ ಇಬ್ರು ಖುಷಿ ಖುಷಿಯಾಗಿ ಇರ್ತಾರೆ. ಸಣ್ಣ ಅನುಮಾನ ಬರುವ ರೀತಿಯಲ್ಲೂ ಕೂಡ ಇರೋದಿಲ್ಲ. ಅಂದ್ರೆ ಮದುವೆಗೆ ಇಷ್ಟ ಇಲ್ವೇನೋ ಹಾಗೆ ಹೀಗೆ ಯಾವ ಯೋಚನೆಯೂ ಕೂಡ ಇರಲಿಲ್ಲ. ಅಂತಿಮವಾಗಿ ಮೇ 11ರಿಂದ ಮೇ 20ನೇ ತಾರೀಕಿನವರೆಗೂ ಕೂಡ ಇಬ್ರು ಮನೆಯಲ್ಲೇ ಇರ್ತಾರೆ. ಆ ಸಂದರ್ಭದಲ್ಲೂ ಕೂಡ ಇಬ್ಬರ ನಡುವೆ ಜಗಳ, ಭಿನ್ನಾಭಿಪ್ರಾಯ ಏನೂ ಕೂಡ ಇರೋದಿಲ್ಲ. ಅಂತಿಮವಾಗಿ ಸೋನಂ ಗಂಡನಿಗೆ ಒತ್ತಾಯಿಸ್ತಾಳಂತೆ, ನಾವು ಹನಿಮೂನ್ಗೆ ಹೋಗೋಣ ಅಂತ ಹೇಳಿ. ಸ್ವತಃ ಆಕೆಯೇ ಫ್ಲೈಟ್ ಟಿಕೆಟ್ ಅನ್ನ ಬುಕ್ ಮಾಡ್ತಾಳೆ. ಅಷ್ಟು ಮಾತ್ರ ಅಲ್ಲ, ಗಂಡನನ್ನ ಒತ್ತಾಯಪೂರ್ವಕವಾಗಿ ಆಕೆ ಒಪ್ಪಿಸುವಲ್ಲಿ ಯಶಸ್ವಿ ಆಗ್ತಾಳೆ. ಆಗ ಮನೆಯವರೆಲ್ಲರೂ ಕೂಡ ಅಂದ್ಕೊಳ್ತಾರೆ, ಸಹಜ ಹೆಣ್ಮಕ್ಳಿಗೆ ಹನಿಮೂನ್ಗೆ ಹೋಗುವಂತ ಆಸೆ ಇರುತ್ತೆ, ಆ ಕಾರಣಕ್ಕ ಕರಿತಾ ಇರಬಹುದು ಅಂತ. ಆದ್ರೆ ಆಕೆಯ ಮನಸ್ಸಿನಲ್ಲಿ ಇದ್ದಂತ ಯೋಚನೆ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಅಂತಿಮವಾಗಿ ಮೇ 20ನೇ ತಾರೀಕು ಹನಿಮೂನ್ಗೆ ಅಂತ ಹೊರಟಿದ್ದಾರೆ. ಇವರು ಮೂಲತಃ ಮಧ್ಯಪ್ರದೇಶದ ಇಂದೋರ್ನವರು. ಇವರು ಹನಿಮೂನ್ಗೆ ಅಂತ ಹೊರಟಿದ್ದು ಮೇಘಾಲಯಕ್ಕೆ. ಮೇ 22ನೇ ತಾರೀಕು ತಾವು ಅಂದ್ಕೊಂಡಂತ ಪ್ರದೇಶವನ್ನ ಇವರು ರೀಚ್ ಆಗ್ತಾರೆ. ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಅಂತಿಮವಾಗಿ ತಾವೆಲ್ಲಿಗೆ ಹೋಗಬೇಕಿತ್ತು ಆ ಪ್ರದೇಶವನ್ನ 22ನೇ ತಾರೀಕು ಇವರು ರೀಚ್ ಆಗ್ತಾರೆ. ಅವತ್ತಿನ ದಿನ ದ್ವಿಚಕ್ರ ವಾಹನವೊಂದನ್ನ ಬಾಡಿಗೆ ತೆಗೆದುಕೊಂಡು ಪ್ರಸಿದ್ಧ ಸ್ಥಳ ಆಗಿರುವಂತ ಚಿರಾಪುಂಜಿಯ ಕಡೆಗೆ ಇವರು ಹೋಗ್ತಾರೆ.
ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು. ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ. ಚಿರಾಪುಂಜಿಯ ಒಂದು ಹೋಮ್ ಸ್ಟೇ ನಲ್ಲಿ ಉಳ್ಕೊಂಡಿರ್ತಾರೆ. ಅವತ್ತು ಕೂಡ ಖುಷಿ ಖುಷಿಯಾಗಿ ಓಡಾಡ್ತಿರ್ತಾರೆ. ಅವತ್ತಿಗೆ ಸಂಬಂಧಪಟ್ಟಂತ ಒಂದಷ್ಟು CCTV ದೃಶ್ಯ ಕೂಡ ಸದ್ಯ ವೈರಲ್ ಆಗ್ತಾ ಇದೆ. ಅದಾದ ಬಳಿಕ ಮೇ 23ನೇ ತಾರೀಕು ಇಬ್ಬರು ಕೂಡ ನಾಪತ್ತೆ ಆಗ್ತಾರೆ. ಇಬ್ಬರ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಇಬ್ಬರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಗೋದಿಲ್ಲ. ಆಗ ಸಹಜವಾಗಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗುತ್ತೆ. ಆಗ ಎಲ್ಲ ಕಡೆಗಳಲ್ಲೂ ಕೂಡ ಟೆನ್ಷನ್ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಅದೇ ರೀತಿಯಾಗಿ ಅಲ್ಲಿನ ಜನರೇ ಕಿಡ್ನಾಪ್ ಮಾಡಿರಬಹುದು, ಅಲ್ಲಿಯ ಜನ ಇವರನ್ನ ದೋಚಿರಬಹುದು, ಎಲ್ಲೋ ಕರ್ಕೊಂಡೋಗಿ ಇಟ್ಕೊಂಡಿರಬಹುದು. ಈ ರೀತಿಯಾಗಿ ವಿಪರೀತ ಪ್ರಕರಣ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಪೊಲೀಸರು ಕೂಡ ಇಬ್ಬರಿಗೋಸ್ಕರ ನಿರಂತರವಾಗಿ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ 11 ದಿನದ ಬಳಿಕ ಜೂನ್ 2ನೇ ತಾರೀಕು ಮೇಘಾಲಯದ ಶಿಲ್ಲಾಂಗ್ನ ಹೋಮ್ ಸ್ಟೇ ಇಂದ ಒಂದು 20 ಕಿಲೋಮೀಟರ್ ದೂರದಲ್ಲಿ, ಅಂದ್ರೆ ಇವರು ಉಳ್ಕೊಂಡಿದ್ದಂತ ಹೋಮ್ ಸ್ಟೇನ 20 ಕಿಲೋಮೀಟರ್ ದೂರದಲ್ಲಿ ಜಲಪಾತದ ಬಳಿಯ ಒಂದು ಕಮರಿಯಲ್ಲಿ ಅಥವಾ ಒಂದು ಕಂದಕದ ಭಾಗದಲ್ಲಿ ಗಂಡನ ದೇಹ ಅಂದ್ರೆ ರಾಜ ರಘುವಂಶಿಯ ದೇಹ ಪತ್ತೆಯಾಗತ್ತೆ. ದೇಹದ ಮೇಲೆ ವಿಪರೀತ ಯಾವುದೋ ಒಂದು ಆಯುಧದಿಂದ ಹಲ್ಲೆ ಮಾಡಿರುವಂತಹ ರೀತಿಯಲ್ಲಿ ಕಾಣಿಸುತ್ತೆ. ಜೊತೆಗೆ ಹಲ್ಲೆಗೆ ಬಳಸಿದಂತಹ ಆಯುಧವೂ ಕೂಡ ಆ ಸಂದರ್ಭದಲ್ಲಿ ಪತ್ತೆಯಾಗತ್ತೆ. ಅದೆಲ್ಲವನ್ನು ಕೂಡ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಪ್ರಕರಣದ ವಿಚಾರಣೆಯನ್ನ ಆರಂಭಿಸ್ತಾರೆ. ಸೋನಂಗೆ ಸಂಬಂಧಪಟ್ಟಾಗ ಯಾವುದೇ ಸುಳಿವು ಕೂಡ ಸಿಗೋದಿಲ್ಲ. ಕೇವಲ ಸೋನಂ ಧರಿಸಿದ್ದಂತ ಒಂದು ಕೋಟ್ ಮಾತ್ರ ಅಲ್ಲಿ ಈ ಬಾಡಿಯ ಪಕ್ಕದಲ್ಲಿ ಇರುತ್ತೆ. ಜೊತೆಗೆ ರಾಜ ರಘುವಂಶಿಯ ವಾಚ್ ಆಗಿರಬಹುದು, ಚೈನ್ ಆಗಿರಬಹುದು, ಅದೆಲ್ಲವನ್ನು ಕೂಡ ಕಳ್ತನ ಮಾಡಲಾಗಿರುತ್ತೆ. ಹೀಗಾಗಿ ಪೊಲೀಸರು ಬಹಳ ಸ್ಪಷ್ಟವಾಗಿ ಅಂದ್ಕೊಳ್ತಾರೆ, ಇದು ಯಾವುದೋ ಕಳ್ಳತನದ ಕೇಸೆ ಅಥವಾ ದರೋಡೆ ಕೇಸೆ, ದರೋಡೆ ಮಾಡಿ ಈ ರಾಜ ರಘುವಂಶಿಯನ್ನ ಸಾಯಿಸಿದ್ದಾರೆ, ಸೋನಂಳನ್ನ ಕಿಡ್ನಾಪ್ ಮಾಡಿರಬಹುದು ಅಥವಾ ಆಕೆಯನ್ನು ಕೂಡ ಸಾಯಿಸಿ ಆಕೆಯ ದೇಹವನ್ನು ಕೂಡ ಬೇರೆ ಕಡೆ ಎಸ್ತಿರಬಹುದು ಅಂತ. ಅದಾದ ಬಳಿಕ ಪೊಲೀಸರು ತಮ್ಮ ವಿಚಾರಣೆ ಎಲ್ಲವನ್ನು ಕೂಡ ಮುಂದುವರಿಸ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಪ್ರಕರಣಕ್ಕೊಂದು ಟ್ವಿಸ್ಟ್ ಸಿಗುತ್ತೆ. ಅದೇನಪ್ಪ ಅಂದ್ರೆ, ಅಲ್ಲಿದ್ದಂಥ ಟೂರಿಸ್ಟ್ ಗೈಡ್ ಅನ್ನ ಮಾತನಾಡಿಸಿದಾಗ ಆ ವ್ಯಕ್ತಿ ಹೇಳಿದಂತ ವಿಚಾರ ಅಂದ್ರೆ, ಪೊಲೀಸರ ಬಳಿ ಈ raja raghuvanshi ಹಾಗೆ ಸೋನಂ ಅವತ್ತು ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದ್ರು. ಓಡಾಡುವಂತ ಸಂದರ್ಭದಲ್ಲಿ ಯಾರೋ ಮೂವರು ಅಪರಿಚಿತರು ಅವರನ್ನೇ ಫಾಲೋ ಮಾಡ್ತಾ ಇದ್ರು. ನಾವೆಲ್ಲರೂ ಕೂಡ ಅದನ್ನ ಗಮನಿಸಿದ್ವಿ. ನಮಗೂ ಒಂದ್ ರೀತಿಯಲ್ಲಿ ಅನುಮಾನ ಬರುವ ರೀತಿಯಲ್ಲಿತ್ತು. ಆದ್ರೆ ನಾವು ವಿಪರೀತ ತಲೆ ಕೆಡಿಸ್ಕೊಳ್ಳೋಕ್ ಹೋಗ್ಲಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಯಾರೋ ಮೂವರು ಅವರನ್ನ ಫಾಲೋ ಮಾಡ್ತಾ ಇದ್ರು, ಅವ್ರು ಹೋದ ಕಡೆಗಳಲ್ಲೆಲ್ಲ ಅವರು ಹೋಗ್ತಾ ಇದ್ರು ಅನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಆಗ ಪೊಲೀಸರಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಅನುಮಾನ ಜಾಸ್ತಿ ಆಗತ್ತೆ. ಜೊತೆಗೆ ಸ್ಥಳೀಯರು ಹೇಳಿದಂಥ ವಿಚಾರ, ಟೂರಿಸ್ಟ್ ಹೇಳಿದಂಥ ವಿಚಾರ ಅಂದ್ರೆ, ಸ್ಥಳೀಯರು ಅಲ್ಲ ಫಾಲೋ ಮಾಡ್ತಾ ಇದ್ದವರು, ಅವರು ಹಿಂದಿ ಮಾತಾಡ್ತಾ ಇದ್ರು, ನಾವು ಬಹಳ ಸ್ಪಷ್ಟವಾಗಿ ಕೇಳಿಸ್ಕೊಂಡಿದ್ದೀವಿ ಎನ್ನುವ ರೀತಿಯಲ್ಲಿ. ಆಗ ಪೊಲೀಸರಿಗೆ ಇನ್ನಷ್ಟು ಕ್ಲಾರಿಟಿ ಸಿಗುವ ವಿಚಾರ ಏನಪ್ಪಾ ಅಂದ್ರೆ, ಇದು ಸ್ಥಳೀಯರ ಕೃತ್ಯ ಅಲ್ಲ, ಯಾರೋ ಮಧ್ಯಪ್ರದೇಶದಿಂದಲೇ ಬಂದಿರಬಹುದು, ಯಾವುದೋ ವೈಯಕ್ತಿಕವಾದಂಥ ದ್ವೇಷ ಇರಬಹುದು ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟಾಗ ಏನಾದರೂ ಕಿರಿಕ ಅಂತದ್ದೇನಾದ್ರೂ ಇರಬಹುದು ಎನ್ನುವ ರೀತಿಯಲ್ಲಿ ಪೊಲೀಸರು ಯೋಚನೆಯನ್ನ ಮಾಡ್ತಾರೆ. ಹೀಗಾಗಿ ಎಲ್ಲ CCTV ದೃಶ್ಯಗಳನ್ನ ಪರಿಶೀಲನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ CCTV ದೃಶ್ಯದಲ್ಲಿ ಆ ಯಾರು ಫಾಲೋ ಮಾಡ್ತಾ ಇದ್ರು ಅವರ ದೃಶ್ಯ ಎಲ್ಲವೂ ಕೂಡ ಕ್ಲಿಯರ್ ಆಗಿ ಸಿಗುತ್ತೆ. ಅದಾದ ಬಳಿಕ ಅಕ್ಕಪಕ್ಕದ ರಾಜ್ಯಗಳಿಗೂ ಕೂಡ ಅಥವಾ ಸ್ಟೇಷನ್ಗಳಿಗೂ ಕೂಡ ಅದನ್ನ ಕಳಿಸ್ಕೊಡಲಾಗುತ್ತೆ, ಇವರಿಗೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರು ಸುಳಿವು ಸಿಕ್ಕರೆ ನೋಡಿ ಎನ್ನುವ ರೀತಿಯಲ್ಲಿ. ಆಗ ನಿನ್ನೆ ರಾತ್ರಿ ಏನಾಗುತ್ತೆ ಅಂದ್ರೆ, ಉತ್ತರ ಪ್ರದೇಶ ಅಥವಾ ಸುತ್ತಮುತ್ತ ಒಂದಷ್ಟು ಕಡೆಗಳಲ್ಲಿ ಇವರಿಗೆ ಸಂಬಂಧಪಟ್ಟ ಹಾಗೆ ಸುಳಿವು ಸಿಗುತ್ತೆ. ಸಿಗ್ತಾ ಇದ್ದ ಹಾಗೆ ಪೊಲೀಸರು ದಿಢೀರ್ ಅಂತ ಹೇಳಿ ಅವ್ರಗಳ ಮೇಲೆ, ಅಂದ್ರೆ ಅವ್ರ ಮನೆಯ ಮೇಲೆ ರೈಡ್ ಮಾಡ್ತಾರೆ. ಅವರೆಲ್ಲರನ್ನೂ ಕೂಡ ವಶಕ್ಕೆ ತೆಗೆದುಕೊಳ್ತಾರೆ. ವಶಕ್ಕೆ ತೆಗೆದುಕೊಳ್ತಾ ಇದ್ದ ಹಾಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಕೂಡ ನಿರೀಕ್ಷೆ ಮಾಡದಂತಹ ದೊಡ್ಡ ಟ್ವಿಸ್ಟ್ ಸಿಕ್ಕಿ ಬಿಡುತ್ತೆ. ಅದೇನಪ್ಪಾ ಅಂದ್ರೆ, ವಶಕ್ಕೆ ತೆಗೆದುಕೊಂಡಾಗ ಅವರು ಬಾಯಿ ಬಿಟ್ಟ ಸ್ಫೋಟಕ ವಿಚಾರ ಏನಪ್ಪಾ ಅಂದ್ರೆ, ನಮ್ಮನ್ನ ಹೈರ್ ಮಾಡಿದ್ದು ಬೇರಾರು ಅಲ್ಲ, ನಮ್ಮನ್ನ ನೇಮಕ ಮಾಡಿದ್ದು ಅಥವಾ ನಮಗೆ ಸುಪಾರಿ ಕೊಟ್ಟಿದ್ದು ಬೇರೆ ಯಾರು ಕೂಡ ಅಲ್ಲ, ರಾಜ ರಘುವಂಶಿಯ ಪತ್ನಿಯಾಗಿರುವಂತಹ ಸೋನಂ, ಆಕೆಯೇ ನಮಗೆ ಸುಪಾರಿಯನ್ನ ಕೊಟ್ಟಿದ್ದು. ಆ ಕಾರಣಕ್ಕಾಗಿ ನಾವು ಅವರನ್ನ ಫಾಲೋ ಮಾಡ್ತಾ ಇದ್ವಿ.
ಅವರ ಚಲನವಲನವನ್ನು ಗಮನಿಸ್ತಾ ಇದ್ವಿ. ಒಂದು ಕಡೆ ಜಲಪಾತದ ಸಮೀಪಕ್ಕೆ ಹೋದ ಸಂದರ್ಭದಲ್ಲಿ ಅಥವಾ ಜಲಪಾತದ ಸಮೀಪ ಸೋನಮ್ಮೆ ರಾಜ ರಘುವಂಶಿಯನ್ನ ಕರ್ಕೊಂಡು ಬರ್ತಾಳೆ. ಆಗ ಅದೇ ಒಳ್ಳೆ ಪ್ಲೇಸ್ ಅಂತ ನೋಡಿ ತಕ್ಷಣಕ್ಕೆ ನಾವು ಕೊಂದು ಬಿಟ್ವಿ ಅಂತ ಅವ್ರು ಬಾಯ್ ಬಿಡ್ತಾರೆ. ಯಾವಾಗ ಅವರೆಲ್ಲರೂ ಕೂಡ ಸಿಕ್ಕಾಕೊಂಡಂತ ವಿಚಾರ ಗೊತ್ತಾಗುತ್ತೋ ಆಗ ತಕ್ಷಣವೇ ಸೋನಂ ಉತ್ತರ ಪ್ರದೇಶದ ಗಾಜಿಪುರದ ಡಾಬಾ ಒಂದರಿಂದ ಮುಂಜಾನೆ ಅಥವಾ ರಾತ್ರಿ 3 ಗಂಟೆಯ ಸುಮಾರಿಗೆ ತನ್ನ ಮನೆಯವರಿಗೆ, ಕುಟುಂಬಸ್ಥರಿಗೆ ಫೋನ್ ಮಾಡ್ತಾಳೆ. ಪ್ರಮುಖವಾಗಿ ಯಾರಿಗೆ ಅಂದ್ರೆ ಈ ರಾಜ ರಘುವಂಶಿಯ ಸಹೋದರನಿಗೆ ಫೋನ್ ಮಾಡಿ ನಾನು ಇಂಥ ಡಾಬಾದಲ್ಲಿ ಇದ್ದೇನೆ ಎನ್ನುವಂಥ ಮಾಹಿತಿಯನ್ನು ತಿಳಿಸ್ತಾಳೆ. ತಕ್ಷಣವೇ ಕುಟುಂಬಸ್ಥರು ಪೊಲೀಸರಿಗೆ ವಿಚಾರವನ್ನ ಮುಟ್ಟಿಸ್ತಾರೆ. ಕುಟುಂಬಸ್ಥರಿಗೂ ಗೊತ್ತಿಲ್ಲ ಸೋನಂ ಮೇಲೆ ಇಂಥದ್ದೊಂದು ಆರೋಪ ಬರಬಹುದು ಅಂತೇಳಿ. ಹೀಗಾಗಿ ಖುಷಿಯಲ್ಲಿ ಅವರು ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸ್ತಾರೆ, ಸೋನಂ ಬದುಕಿದ್ದಾಳೆ ಎನ್ನುವ ರೀತಿಯಲ್ಲಿ. ತಕ್ಷಣವೇ ಪೊಲೀಸರು ಹೋದಂತ ಸಂದರ್ಭದಲ್ಲಿ ಆಕೆ ಸರೆಂಡರ್ ಆಗ್ತಾಳೆ. ತಕ್ಷಣಕ್ಕೆ ಆಕೆಯನ್ನು ಕೂಡ ಬಂಧಿಸಿ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಮೇಘಾಲಯ ಮುಖ್ಯಮಂತ್ರಿ ಕೂಡ ಪೊಲೀಸರ ಕಾರ್ಯಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿ ಟ್ವೀಟ್ ಅನ್ನು ಮಾಡಿದ್ದಾರೆ. ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿ ಆದ್ವಿ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಕೊಲೆಗೆ ಕಾರಣ ಏನು ಎನ್ನುವಂತ ವಿಚಾರವನ್ನ ಸೋನಂ ಬಾಯ್ಬಿಟ್ಟಿದ್ದಾಳೆ. ಅದೇನಪ್ಪಾ ಅಂದ್ರೆ, ಸೋನಂ ಒಂದು ಕಂಪನಿಯನ್ನು ನಡೆಸ್ತಾ ಇದ್ಲಲ್ಲ, ಅಲ್ಲೇ raj kushwaha ಎನ್ನುವಂತ ವ್ಯಕ್ತಿ ಕೆಲಸವನ್ನ ಮಾಡ್ತಿರ್ತಾನೆ. ಈ raj kushwaha ಅದೇ ರೀತಿಯಾಗಿ ಸೋನಂಗೆ ಸಂಬಂಧ ಶುರು ಆಗಿರುತ್ತೆ. ಅದು ಯಾವ್ದಾವ್ದೋ ಹಂತಕ್ಕೂ ಕೂಡ ಹೋಗಿರುತ್ತೆ. ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಮದುವೆ ಆದ ಬಳಿಕವೂ ಕೂಡ ಸೋನಂ raj kushwaha ಜೊತೆಗಿನ ಸಂಬಂಧವನ್ನ ಮುಂದುವರಿಸಿರ್ತಾಳೆ. ಆದ್ರೆ ಮದುವೆಗೂ ಮುಂಚೆ ಮನೆಯಲ್ಲಿ ಹೇಳ್ಕೊಳ್ಳುವಂತ ಧೈರ್ಯ ಬಂದಿರೋದಿಲ್ಲ, ಅಥವಾ ಮದುವೆಯನ್ನ ನಿರಾಕರಿಸುವಂತ ಧೈರ್ಯವೂ ಕೂಡ ಆಕೆಗೆ ಇರೋದಿಲ್ಲ. ಆದ್ರೆ ಮದುವೆ ಆದ ಬಳಿಕ ರಾಜ್ ಕುಶ್ವಾಹನನ್ನ ಬಿಟ್ಟಿರೋದಕ್ಕೆ ರೆಡಿ ಇಲ್ಲ. ಆತನ ಜೊತೆಗೆ ನಿರಂತರವಾಗಿ ಆಕೆ ಫೋನ್ನಲ್ಲಿ ಮಾತಾಡ್ತಾ ಇರ್ತಿದ್ಲಂತೆ. ಅಂತಿಮವಾಗಿ ಇವರಿಬ್ಬರು ಕೂಡ ಸೇರ್ಕೊಂಡು ರಾಜ ರಘುವಂಶಿಯನ್ನ ಕೊಲೆ ಮಾಡುವಂತ ಪ್ಲಾನ್ಗೆ ಬರ್ತಾರೆ. ಜೊತೆಗೆ ಆ ಸುಪಾರಿ ಕಿಲ್ಲರ್ಸ್ ಇದ್ರಲ್ಲ ಒಂದು 3 ಜನ, ಅದರಲ್ಲಿ ಈ raj kushwaha ಕೂಡ ಇದ್ದ. ಅಂದರೆ ಈ ಹನಿಮೂನ್ಗೆ ಹೋಗಬೇಕು, ಇಂತಹ ಪ್ರದೇಶಕ್ಕೆ ಹೋಗಬೇಕು, ಇದೆಲ್ಲವನ್ನೂ ಕೂಡ ಪ್ಲಾನ್ ಮಾಡಿದ್ದು ಸೋನಂ ಹಾಗೆ raj kushwaha. ಆದರೆ ಬಕ್ರ ಆಗಿದ್ದು ಅಥವಾ ಬಲಿಯಾಗಿದ್ದು ಸೋನಂ ಗಂಡ ಆಗಿರುವಂತ raja raghuvanshi. ಹನಿಮೂನ್ಗೆ ಹೋದ ಸಂದರ್ಭದಲ್ಲೂ ಕೂಡ ಪ್ರತಿ ಹೆಜ್ಜೆಯಲ್ಲೂ ಕೂಡ raj kushwaha ಫಾಲೋ ಮಾಡ್ತಾ ಇದ್ದ. ಅಂತಿಮವಾಗಿ ರಾಜ ರಘುವಂಶಿಯನ್ನ ಮುಗಿಸುವಲ್ಲಿ ಇವರು ಯಶಸ್ವಿ ಆಗಿದ್ದಾರೆ. ಇನ್ನಷ್ಟೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ವಿವರಗಳೆಲ್ಲವೂ ಕೂಡ ಲಭ್ಯ ಆಗಬೇಕಾಗತ್ತೆ. ಇದು ಈಗ ಸಿಕ್ಕಿರುವಂತಹ ಒಂದಷ್ಟು ಪ್ರಾಥಮಿಕವಾದಂಥ ಮಾಹಿತಿ. ಸದ್ಯ ಈ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಈಗ ಮತ್ತೊಮ್ಮೆ ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಮೇಘಾಲಯ ಸರ್ಕಾರಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಕ್ಕಂತಾಗಿದೆ. ಮೇಘಾಲಯ ಜನ ಇದೀಗ ಆಗ್ರಹಿಸ್ತಾ ಇದ್ದಾರೆ, raja raghuvanshi ಹಾಗೆ ಸೋನಂ ಕುಟುಂಬಸ್ಥರು ಮೇಘಾಲಯದ ಜನರ ಕ್ಷಮೆಯನ್ನು ಕೇಳಬೇಕು, ನಮ್ಮ ಮೇಲೆ ನೀವು ವಿಚಾರ ಗೊತ್ತಿಲ್ಲದೆ ಆರೋಪವನ್ನು ಹೊರಿಸಿದ್ರಿ ಅಂತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.